ಎಲ್ಲ ಜೀವನ ಸಂಬಂಧಿ ಸಮಸ್ಯೆಗಳಿಗೆ ಕೇವಲ 9ರಿಂದ 180 ದಿನಗಳಲ್ಲಿ ಪರಿಹಾರ ಮಾನವ ಗುರುವಿನ Saralvaastu ಮಾರ್ಗದರ್ಶನ.
ದುಡ್ಡಿನ ಒಂದು ಹಣಕಾಸಿನ ಅಡಚಣೆ ಆಗಿರ್ಬೋದು, ಈ ಥರ ಇನ್ನದ ಸಾಲ ಬಾಧೆ ಆಗಿರ್ಬೋದು, ಭಾಳ ಇದು ಇತ್ತು. ತಾಯಿಗೆ ಆರಾಮಿಲ್ಲ ತಾಯಿ, ಮಿಸ್ಸಸ್ ಮಿಸ್ಸಸ್ಸು, ಮಗನೋ ಮಗಳು ಆರಾಮಿಲ್ಲ ಅಂತ ಅವಳಿಗೆ ಆಗಿರ್ಬೋದು, ನಮಗೆ ಆಗಿರ್ಬೋದು, ಸುಮ್ಮನೆ ದುಂದು ವೆಚ್ಚ ಅಲ್ಲಿ ಅದಕ್ಕೆ ಸಾಲ ಆಗ್ತದೆ. ಸುಮ್ಮನೆ ಅಲ್ಲಿ ಅವ್ರು ಸಿಕ್ಕೋರು ಇಸ್ಕೊಳ್ಳೋದು, ಸಾಲ ತರೋದು, ಮಾಡೋದು ದುಂದು ವೆಚ್ಚ. ಈಗ ಆ ಥರ ಏನಿಲ್ಲ, ಆರೋಗ್ಯ ಚೆನ್ನಾಗಿದೆ. ಒಂದು ನಾಲ್ಕು ದುಡ್ಡು ಉಳಿದಿದೆ, ಉಳಿದಿಲ್ಲ ಅಂತ ಹೇಳಲಿಕ್ಕಿಲ್ಲ, ಉಳಿದಿದೆ. ಆಮೇಲೆ ಸಾಲ ಮೂಲ ಆಗಿರ್ಬೋದು, ಇನ್ನಿತರ ಸಮಸ್ಯೆಗಳಾಗ್ಬೋದು, ಭಾಳ ಹೋಗಿದ್ದೇವೆ. ಮುಂಚೆ ಈ ಥರ ನನ್ನ ಜೀವನ ಇದ್ದಿಲ್ಲ ಅಂತ ಒಂಥರ ಈಗ ತಿರುಪತಿ ಜೀವನ ಆಗಿತ್ತು ಮುಂಚೆ ಈ ಥರ. ಈಗ ಆ ಥರ ಇಲ್ಲ. 8 ತಿಂಗಳ ಮೇಲೆ ಈ ಕಡೆಯಿಂದ ಎಲ್ಲ ಚೇಂಜ್ ಆಗಿದೆ. ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಆರ್ಥಿಕ ಪರಿಸ್ಥಿತಿಯಲ್ಲಾಗಿರ್ಬೋದು, ಒಂದು ಮನೆ ವಿಚಾರ ಆಗಿರ್ಬೋದು, ಒಂದು ಗಂಡ ಹೆಂಡತಿ ಸಮಸ್ಯೆಗಳಾಗಿರ್ಬೋದು, ಒಂದು ಜಮೀನಿನ ಸಮಸ್ಯೆ, ಒಂದು ಆರೋಗ್ಯ ಸಂಬಂಧವಾಗಿರ್ಬೋದು, ಎಲ್ಲದರಲ್ಲಿ ಚೇತರಿಕೆಗೊಂಡಿದೆ.